ಎಷ್ಟು ವಿಚಿತ್ರವಾಗಿದೆ. ಎಲ್ಲೂ ಆಡಂಬರ ಇಲ್ಲ, ಎಲ್ಲೂ ಆಡಂಬರ. ನಾನು ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಮೊಮ್ಮಗ ಅಂತನ್ನುವ ನಿಮ್ಮ ಠೀವಿ, ಅಹಂಕಾರ, ಘಮಂಡು, ಇನ್ನೊಬ್ಬರನ್ನು ಅವಹೇಳನ ಮಾಡೋದು, ತಿರಸ್ಕಾರ, ನಾನು ದೊಡ್ಡವು ಈಗಲೇ ಇಲ್ಲ, ಪೀಠಾಧಿಪತಿಗಳಾದ ಮೇಲೆ ಇಲ್ಲ, ಇನ್ನು ಹಾಗೇನು. ತಪ್ಪಿ ಒಬ್ಬರಿಗೆ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗುವ ಹಾಗೆ ವರ್ತನೆ ಮಾಡಿ, ತಪ್ಪಿ ತಪ್ಪಿ ಚಿಕ್ಕ ಹುಡುಗದ್ದಾಗಿಂದ ಹಿಡ್ಕೊಂಡು ದೊಡ್ಡವರಾದ್ಮೇಲೆ ಕಲಿತಾರೆ, ಕಲಿಯೋದಿಲ್ಲ ಮುಂದಿನ ವಿಷಯ. ಚಿಕ್ಕವರು ಇದ್ದಾಗಿಂದ ಹಿಡಿದುಕೊಂಡು ಸ್ವಲ್ಪ ಸ್ವಾಮಿಗಳ ಮೊಮ್ಮಗ ಅಂದ್ರೆ ಏನು ಅಹಂಕಾರ ಇರ್ತದೆ ಅನೇಕರಿಗೆ, ಅದೇನು ಏನೇನು ಅವು ಯಾವ ಪ್ರಸಕ್ತಿಯೇ ಇರಲಿ, ಅಷ್ಟು ಉತ್ತಮವಾದಂತಹ ಸ್ವಭಾವ. ಇಷ್ಟೇ ಅಲ್ಲ, ನಮ್ಮ ಅಶ್ವತ್ಥಾಮಾಚಾರ್ಯ ಬರೋರು, ನಮ್ಮ ಕಕ್ಕ ಕೃಷ್ಣಾಚಾರ್ಯ ಬರೋರು, ಬಂದರು ಅಂದ್ರೆ ಅವರ ಹತ್ರ ಕೂತು ಒಂದು ಗಂಟೆವರೆಗೆ ಕೂತು ಹಳೇ ಕಥೆಗಳು, ಸತ್ಯಧ್ಯಾನರು, ಸತ್ಯಪ್ರಜ್ಞರು, ಸತ್ಯಾಭಿಜ್ಞರು, ಸತ್ಯಪ್ರಮೋದರು, ನಮ್ಮ ಆಚಾರ್ಯರು, ಮನ್ಸೂಳಿ ಆಚಾರ್ಯರು ಅಥವಾ ವೇದ ಮಳಗಿ ವೇದವ್ಯಾಸ ಇತ್ಯಾದಿ ಏನೇನು ಮಹಾನುಭಾವರು ಹಿಂದಿನ ಪಂಡಿತರು ಅವರದೆಲ್ಲ ಕಥೆಗಳು, ಯಾದವಾರ್ಯರು, ರಾಯರು, ವ್ಯಾಸರಾಯರು, ಶ್ರೀಪಾದರಾಜರು, ವಿದ್ಯಾಧೀಶರು, ಇವರದೆಲ್ಲ ಕಥೆಗಳು. ಹೀಗೆ ಕಥೆಗಳನ್ನು, ದೊಡ್ಡವರ ಕಥೆಗಳನ್ನು ಕೇಳೋದು, ಸಂಪ್ರದಾಯಗಳನ್ನು ಕೇಳೋದು, ತಿಳ್ಕೊಳ್ಳೋದು, ಧರ್ಮಶಾಸ್ತ್ರಗಳ ಮಾತುಗಳು, ಇತಿಹಾಸದ ಮಾತುಗಳು, ಆಚಾರ್ಯರು ನಮ್ಮ ತಂದೆಯವರ ಅವರ ಇಟ್ಟುಕೊಂಡ ಆದರ್ಶಗಳು, ಈ ವಿದ್ಯಾಪೀಠದ ಬುನಾದಿ ಆದ ಅವನ್ನೆಲ್ಲ ಹೇಳೋದು, ಕೇಳೋದು, ಪೂರ್ಣ ಅದಕ್ಕೆ ಸಹಸ್ಪಂದನ. ಸುಮ್ಮನೆ ನಿರ್ ನಿರ್ವಿಕಾರವಾಗಿ ಕೇಳಿ ಎದ್ದೋದು ಅಂತಲ್ಲ, ಪೂರ್ಣ ಸಹಸ್ಪಂದನ, ಅಷ್ಟು ಸಂತೋಷದಿಂದ ಕೇಳೋದು. ಯಾವ ಯಾವ ವಿಷಯ ವೇದವನ್ನು ಅಧ್ಯಯನ ಮಾಡುವಾಗಲೂ ಅಷ್ಟೇ ಉತ್ಸಾಹ, ಬೃಹತಿ ಸಹಸ್ರವನ್ನು ಅಧ್ಯಯನ ಮಾಡುವಾಗಲೂ ಅಷ್ಟೇ ಉತ್ಸಾಹ, ವ್ಯಾಕರಣಕ್ಕೂ ಹಾಗೆ, ತರ್ಕಕ್ಕೂ ಹಾಗೆ, ವೇದಾಂತಕ್ಕೂ ಹಾಗೆ, ಸಾಹಿತ್ಯಕ್ಕೂ ಹಾಗೆ. ತಾತ್ಪರ್ಯ ನಿರ್ಣಯದ ಪಾರಾಯಣಗಳು, ಅದರ ಬಗ್ಗೆ ಚರ್ಚೆಗಳು, ಮಾತುಗಳು, ಬೇರೆ ಬೇರೆ ವಿಷಯ ಸಂದರ್ಭದಲ್ಲಿ ಎಷ್ಟು ವಿಷಯ ಚರ್ಚೆಯಾಗಿದೆ. ಅವರ ಸಹಪಾಠಿಗಳ ಜೊತೆಗೆ, ಸಹಾಧ್ಯಾಯಿಗಳ ಜೊತೆಗೆ ಎಲ್ಲರಿಗೂ ಅನೇಕರಿಗೆ ಚಿಂತನವನ್ನು ಹೇಳಿ, ಎಲ್ಲರ ಜೊತೆಗೆ ಸಹ ಅತ್ಯಂತ ಪ್ರೀತಿಯಿಂದ ಇದ್ದು, ಯಾವ ಯಾವ ಕಾಲಕ್ಕೂ ಒಂದು ತರಹದ ಅಸಮಾಧಾನವನ್ನು ಹುಟ್ಟಿಸದೆ, ಕೆಲವೆಲ್ಲ ಮಾತುಗಳನ್ನು ಹೇಳಬಾರದು ಈ ಸಂದರ್ಭದಲ್ಲಿ, ಆದರೂ ಇಲ್ಲೆಲ್ಲ ನಮ್ಮಲ್ಲಿ ಪಾಳಿ, ಆ ಪಾಳಿ ಅಂತಿದ್ರೆ ಆ ಏನು ಪಾಳಿಗಳೋ ಆ ಯಾವ ಪಾಳಿಗಳನ್ನು ಮತ್ತೆ ಉಲ್ಲಂಘನೆ ಮಾಡಲಿಕ್ಕಿಲ್ಲ. ಎಲ್ಲ ಕೆಲಸ ಮಾಡಿ ಅಭ್ಯಾಸವನ್ನು ಮಾಡೋದು, ಎಂದೂ ಆಟ ತಪ್ಪಿಸ್ಲಿಲ್ಲ, ಅಭ್ಯಾಸ ತಪ್ಪಿಸ್ಲಿಲ್ಲ, ಪಾಳಿ ಬಿಡಲಿಲ್ಲ, ಪಾರಾಯಣ ತಪ್ಪಿಸ್ಲಿಲ್ಲ. ಎಷ್ಟು ವಿಚಿತ್ರವಾಗಿದೆ ಇದು ಅವರ. ಅದಕ್ಕೆ ಹೇಳಿದೆ, ಅದು ಜನ್ಮಜಾತವಾದದ್ದು.
ನಾವು ಈಗ ಅನ್ನೋದು ತಪ್ಪಾಗ್ತದೆ, ಅಂದ್ರೆ ಜನ ಅಪಾರ್ಥ ಮಾಡ್ಕೋತಾರೆ ಅಂತ ಅನ್ನೋದಕ್ಕೆ ನಾವು ಅನ್ನಬಾರದು, ದೇವತೆಗಳು ಅಂತ ಅನ್ನಬಾರದು ಇಷ್ಟೇ ಹೊರತು ಆ ವಿಷಯದಲ್ಲಿ ನಮಗೆ ಪ್ರತ್ಯಕ್ಷ ಅನುಮಾನ ಆಗಮಗಳು ಸ್ಪಷ್ಟವಾದ ಪ್ರಮಾಣ ಇಲ್ಲ ಅನ್ನೋದಕ್ಕಾಗಿ ನಾವು ಸುಮ್ಮನೆ ಇರಬೇಕೇ ಹೊರತು, ಆದರೆ ಗುಣಗಳನ್ನು ನೋಡಿದರೆ, ಸದ್ಗುಣಗಳನ್ನು ನೋಡಿದರೆ ಒಂದು ಕಡೆಗೆ ಸೇರಿವೆ ಇವೆಲ್ಲ ಗುಣಗಳು. ಪ್ರಾಮಾಣಿಕತೆ ಈ ಎಲ್ಲದರ ಮೇಲೆ ಅಚ್ಚು ಹಾಕಿ ಪ್ರಾಮಾಣಿಕತೆ. ಯಾವ ಬ್ರಾಹ್ಮಣರು ಬಂದರು ಬ್ರಾಹ್ಮಣರು ಬಂದರು ಅವರಿಗೆ ಏನು ವ್ಯವಸ್ಥೆ ಆಗಬೇಕು, ಉಪಕಾರ ಉಪಚಾರ ಮಾಡಬೇಕು. ನಮ್ಮಲ್ಲಿದ್ದಾಗ ಹಾಸಿಗೆ ಹಾಸೋದು, ಮತ್ತೊಂದು ಬಡಿಸೋದು, ಏನೇ ಏನೇ ಇದ್ರೂ ಕೂಡ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಆಯಿತು ಆಚಾರ್ಯ ಹೇಳಾಲೆ ಅಂತ ಹೇಳಿ ಮಾಡಿದ್ದಲ್ಲ ಎಂದೆಂದು ಕೂಡ. ನಾವು ಯಾತ್ರೆಗೆ ಹೋದ್ವಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯೊಳಗೆ. ತೊಂಬತ್ನಾಲ್ಕನೇ ಇಸ್ವಿ ಚಾತುರ್ಮಾಸ್ಯ ಮುಗಿದ ಮೇಲೆ ನಾವು ಬಿಜಾಪುರದಲ್ಲಿ ಚಾತುರ್ಮಾಸ್ಯ, ಅದಾದ ಮೇಲೆ ಸತ್ಯ ಪ್ರಮೋದರು ಚಾತುರ್ಮಾಸ್ಯ ಮಾಡಿದರು. ಆಗ ನಾವು ಯಾತ್ರೆಗೆ ಹೋದ್ವಿ. ಯಾತ್ರೆಗೆ ಹೋದಾಗ ಯಾತ್ರೆಯಲ್ಲಿ ಮ್ಯಾನ್ ಆಫ್ the match ಅಂತಂತಾರಲ್ಲ, ಆ ರೀತಿಯಾಗಿ ಕೀರ್ತಿಗಾಗಿ ಅಲ್ಲ, ಜವಾಬ್ದಾರಿಗಾಗಿ ಸತ್ಯಾತ್ಮ ತೀರ್ಥರು ಸರ್ವಜ್ಞಾಚಾರ್ಯ ಪೂರ್ಣ ಜವಾಬ್ದಾರಿ. ಅದು ಹೋಮ ಹವನ ಇರ್ಬೋದು, ಅಡಿಗೆ ಇರ್ಬೋದು, ಬಡಿಸೋದಿರ್ಬೋದು, ಫಲಾಹಾರ ಇರ್ಬೋದು, ಅಡಿಗೆಯವರು ಸಿಗದೇ ಇದ್ ಬರದೇ ಇದ್ದದ್ದಕ್ಕೆ ಫಲಹಾರ ಮಾಡಿದ್ದಾಗಿರ್ಬೋದು, ಅಡಿಗೆಯವರು ಬಂದು ಮಾಡಿದ್ದಕ್ಕೆ ಫಲಾಹಾರ ರಾತ್ರಿ ತಡ ಹನ್ನೊಂದು ಹನ್ನೆರಡು ಏನೇನೋ ಯಾತ್ರೆ ಅಂತಂದ್ಮೇಲೆ ಏನೇನೋ ಅಸ್ತವ್ಯಸ್ತ, ಅಂಥ ಹೊತ್ತಿಗೆ ಎಲ್ಲರಿಗೂ ಉಪಚಾರವನ್ನು ಮಾಡಿದ್ದು ಸತ್ಯ ಸರ್ವಜ್ಞಾಚಾರ್ಯ. ಎಷ್ಟು ಅಂತಃಕರಣ, ಎಷ್ಟು ವೃದ್ಧರ ಬಗ್ಗೆ ಎಷ್ಟು ಪ್ರೀತಿ, ಸಮಾಧಾನದಿಂದ ಧೈರ್ಯ ಸ್ವಲ್ಪ ಬಿರುಸು, ಒಂದು ಕ್ಷ ಒಂದು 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 ಶಬ್ದ ಬಿರುಸು ಮಾತಾಡೋದು, ತಾಳ್ಮೆಯಿಂದ. ಸರ್ವಜ್ಞಾಚಾರದ ಒಂದು ಸ್ವಭಾವ ಪೂರ್ವಾಶ್ರಮದಲ್ಲಿ ಈಗಲೂ ಅದೇ ಇದೆ, ಈಗಲೂ ಅದೇ. ರಾತ್ರಿ ಯಾರಾದರೂ ಊಟ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಸಂಕಟ ಬಹಳ, ಮಾಡಲೇಬೇಕು, ಏನಾದ್ರಾಗಲಿ ಊಟ ಮಾಡೋದು. ಹುಡುಕಿ ನೋಡಿ ಮಾಡಿ ಚಿಕ್ಕವರು ದೊಡ್ಡವರು ಯಾರೇ ಇರಲಿ ಊಟ ಮಾಡಿ ಕರ್ಕೊಂಡು ಬಂದು ಹಿಡ್ಕೊಂಡು ಬಂದು ಕೂಡಿಸಿ ಊಟ ಮಾಡಿಸಿ, ಒಂದಲ್ಲ ಎರಡಲ್ಲ ಈ ತರಹದ್ದು. ಇದು ವಿದ್ಯಾಪೀಠದ ಅನುಭವದಲ್ಲಿ ಹೇಳುವಂತಹ ಮಾತುಗಳು ಇನ್ನೂ ಅನೇಕ ಇದೆ, ಅವೆಲ್ಲ ಹೇಳಿ ಹೇಳಬಾರ್ದು, ಆದ್ದರಿಂದ ನಾನು ಹೇಳುವುದಿಲ್ಲ. ಅಂದರೆ ಅವರು ಇಲ್ಲಿ ವಿದ್ಯಾಪೀಠದಲ್ಲಿದ್ದಾಗ ಯಾವ ರೀತಿಯಾಗಿ ಸೇವೆ ಮಾಡಿದರು ಅಂತ ಅನ್ನೋದು ಅವನ್ನ ಆಶ್ರಮವಾದ ಮೇಲಂತೂ ಆ ಪೂರ್ವಾಶ್ರಮದಲ್ಲೇನೆ ಆ ದಯಾಕೃಷ್ಣ ಇತ್ಯಾದಿಗಳೆಲ್ಲ ಇದ್ದಾಗ ಅವರ ಎದುರಲ್ಲಿ ಸ್ವಪ್ನದ ಬಗ್ಗೆ ಶ್ರೀಮದ್ ಆಚಾರ್ಯ ಸಿದ್ಧಾಂತವನ್ನ ಸಂಸ್ಕೃತದಲ್ಲಿ ಅಸ್ಖಲಿತವಾಗಿ ಕೆ ಟಿ ಪಾಂಡುರಂಗಿಯವರು ಏರ್ಪಾಡು ಮಾಡಿದಂತಹ ಒಂದು ವಿದ್ವತ್ ಸಭಾ ಸೆಮಿನಾರ್, ಆ ಸೆಮಿನಾರ್ನಲ್ಲಿ ದಿವ್ಯವಾಗಿ ಉಪನ್ಯಾಸ. ಆ ದಯಾಕೃಷ್ಣ ಅಂತೂ ಹೇಳಿದ್ರೆ ಅವತ್ತಿನ ದಿವಸ, ನೀವೇ ಯಾಕೆ ಸೂತ್ರಕ್ಕೆ ಹೊಸ ಅರ್ಥ ಬರಿಬಾರದು ಅಂತ, ನಮ್ಮ ಸಂಪ್ರದಾಯದಲ್ಲಿ ಪದ್ಧತಿಯೇ ಇಲ್ಲ, ಶ್ರೀಮದಾಚಾರ್ಯನ ಬಿಟ್ಟು ಯಾರೂ ಅರ್ಥ ಬರಿಬಾರದು, ಇವೆಲ್ಲ ಇರಲಿ, ಅವ್ರು ಹೇಳೋ ವಿಚಾರ ಹೇಳ್ತೀವಿ, ಇಷ್ಟು ಬುದ್ಧಿವಂತರಿದ್ದೀರಿ, ನೀವೇ ಬ್ರಹ್ಮಸೂತ್ರಗಳಿಗೆ ಹೊಸ ಅರ್ಥ ಬರೀರಿ ಪ್ರತ್ಯೇಕ ಅಂತ.
ಅನೇಕ ವಾಕ್ಯಾರ್ಥಗಳನ್ನು ವಾಕ್ಯಾರ್ಥದಲ್ಲಿ ಉತ್ತಮವಾದ ರೀತಿಯಲ್ಲಿ ವಾಕ್ಯಾರ್ಥವನ್ನು ಮಾಡಿ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿ. ಪಾಠದಲ್ಲಿ ದೀಕ್ಷೆ, ಆಶ್ರಮ ಎಂದಾಯಿತು, ಆಶ್ರಮ ಆಗಿ ಪಟ್ಟಾಭಿಷೇಕ ಆದ ಅರ್ಧ ಗಂಟೆಯೊಳಗೆ ಆ ರಘುತ್ತಮರ ಬೃಂದಾವನದ ಎದುರುಗಡೆ ಇರುವಂತಹ ಏನು ಆ ಭೋಜನ ಶಾಲೆ ಇದೆ, ಆ ಭೋಜನ ಶಾಲೆಯಲ್ಲಿ ಕೂತ್ಕೊಂಡು ಭಾಗವತ ಸುಧಾ ಗ್ರಂಥವನ್ನ ಮೊದಲು ಪಾಠ ಹೇಳಿ ಆಮೇಲೆ ಮುಂದಿನ ಕೆಲಸ. ನಿರಂತರ ಪಾಠ. ಮುಂದೆಲ್ಲ ಪಾದಪೂಜೆದ ಗದ್ದಲೆ ಇರ್ತದೆ ಅಂತ ಅನ್ನೋದಕ್ಕೆ ಎಷ್ಟೋ ದಿವಸಗಳಲ್ಲಿ ತಾವು ಶ್ರಮ ಪಡ ಪಟ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗೋದು ಬೇಡ, ಪಾಠ ತಪ್ಪೋದು ಬೇಡ ಅಂತ ಹೇಳಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಎದ್ದು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿ ನೀವು ಮತ್ತೆ ಮಲ್ಕೋರಿ ಅಂತ ಹೇಳಿ ಸ್ವಾಮಿಗಳು ಕೆಲಸಕ್ಕೆ ಹೋಗು, ಅಂದರೆ ಕಾರ್ಯಕ್ರಮಕ್ಕೆ ಹೋಗು. ಭಾರಿ ಕಾರ್ಯಕ್ರಮ ಇದ್ದಾಗ ಅನಿವಾರ್ಯವಾಗಿ ಈ ರೀತಿಯಾಗಿ ಪಾಠ ಪ್ರವಚನ, ನಿರಂತರ ಅಧ್ಯಯನ ಶಿಕ್ಷಣ. ಕಾರಿನಲ್ಲಿ ಅಖಂಡವಾಗಿ ಓದ್ತಾ ಇರೋದು, ಬಸ್ಸಿನಲ್ಲಿ ಓದ್ತಾ ಇರೋದು, ಅಂದರೆ ಮಠದ ಬಸ್ಸು, ವ್ಯಾನು, ಕಾರು, ಅವರ ಸಂಚಾರ ಮಾಡುವ ವಾಹನಗಳಲ್ಲಿ ಅಖಂಡವಾಗಿ ಓದ್ತಾ ಇರೋದು. ತಾವು ಇಷ್ಟು ಓದಿದ ಮಾತ್ರಕ್ಕೆ ಮುಗಿಲಿಲ್ಲ. ಯಾರಾದರೂ ಓದಿದವರು ಏನಾದರೂ ಒಂದು ವಿಷಯವನ್ನ, ಚಿಕ್ಕ ಹುಡುಗ ಇರಲಿ, ದೊಡ್ಡವರಿರಲಿ, ಮಹಾಪಂಡಿತರಿರಲಿ, ಏನೇ ಒಂದು ವಿಷಯವನ್ನು ಹೇಳಿದ್ರೆ ಅಷ್ಟೇ ಪುರಸ್ಕಾರ ಗೌರವದಿಂದ ಪ್ರೀತಿಯಿಂದ ಪ್ರೋತ್ಸಾಹನೆ ಕೊಟ್ಟು ಕೇಳೋದು. ಗೊತ್ತಿದ್ದ ವಿಷಯವಿದ್ರೂ ಪ್ರೋತ್ಸಾಹನೆ, ಗೊತ್ತಿಲ್ಲದೆ ಇದ್ರಂತೂ ಸರಿಯೇ ಸರಿ ಅದರ ಬಗ್ಗೆ ಕೇಳಿ ಚರ್ಚೆ ಮಾಡಿ, ಧರ್ಮಶಾಸ್ತ್ರ ಇತ್ಯಾದಿ. ವಾಕ್ಯಾರ್ಥಗಳನ್ನು ಮಾಡುವಾಗ ಪ್ರತಿಭಾ, ಅದ್ಭುತವಾದ ಪ್ರತಿಭಾ. ಸೂಕ್ಷ್ಮವಾದಂತಹ ಪ್ರಶ್ನೆಗಳನ್ನು ಮಾಡಿದಾಗ ಅದರೊಳಗಿರುವ ಸೂಕ್ಷ್ಮವಾದ ವಿಷಯವನ್ನು ತೆಗೆದು ಕರೆಕ್ಟಾಗಿ ಉತ್ತರವನ್ನು ಕೊಟ್ಟು ನಿರ್ಣಾಯಕವಾದಂತಹ ವ್ಯವಸ್ಥೆಯಿಂದ ಮಾಡಿಕೊಟ್ಟು, ಇದು ನೂರಾರು ಸಲ, ನೂರಾರಲ್ಲ ಸಾವಿರಾರು ಸಲ ಸೆಮಿನಾರ್ಗಳು, ವಾಕ್ಯಾರ್ಥಗಳು, ಪಾಠ ಪಾಠಗಳು ಅಥವಾ ಗೋಷ್ಠಿಗಳು ಅಥವಾ ಚರ್ಚೆಗಳು, ಪಾಠದಲ್ಲಿ ಚರ್ಚೆ, ಪರೀಕ್ಷಾ ಕಾಲದಲ್ಲಿ ಚರ್ಚೆ, ಏನೇನೋ ಸಂದರ್ಭದಲ್ಲಿ ಸುಧಾಮಂಗಳ ಇತ್ಯಾದಿಗಳಲ್ಲಿ ಪರೀಕ್ಷಾ ಕಾಲದಲ್ಲಿ ಚರ್ಚೆ, ಎಲ್ಲ ಸಂದರ್ಭದಲ್ಲಿ ನಾನಾ ರೀತಿಯಿಂದ ಧರ್ಮ ಪ್ರಚಾರವಾಗುವುದಕ್ಕೆ ಈಗ ಪುರಂದರಾಚಾರ್ಯ, ಹಯಗ್ರೀವ ಇತ್ಯಾದಿ ಅನೇಕ ಜನರಿದ್ದಾರೆ, ನನಗೆಲ್ಲರ ಹೆಸರು ಗೊತ್ತಿಲ್ಲ. ಆ ಎಲ್ಲ ಜನರನ್ನ ಧರ್ಮ ಪ್ರಚಾರಕ್ಕಾಗಿ ಊರೂರಿಗೆ ಹೋಗಿ ಬನ್ನಿ ಅಂತ ಹೇಳಿ ಅವರಿಗೆ ಪೂರ್ಣ ಅನುಗ್ರಹ ಮಾಡಿ ಹಾಗೂ ಅವರಿಗೆ ಎಲ್ಲ ಆರ್ಥಿಕವಾಗಿಯೂ ಬೆಂಬಲವನ್ನು ಕೊಟ್ಟು ವ್ಯವಸ್ಥೆಯನ್ನು ಮಾಡುವಂತಹದ್ದು ಇದು ಒಂದು ಕಳಕಳಿ. ಆರ್ಥಿಕವಾಗಿಯೂ ಬೆಂಬಲವನ್ನು ಕೊಟ್ಟು ವ್ಯವಸ್ಥೆಯನ್ನು ಮಾಡುವಂತಹದ್ದು ಇದು ಒಂದು ಕಳಕಳಿ. ಯಾರು ಈ ಜಯಸತ್ಯ ಪ್ರಮೋದ ನಿಧಿಯನ್ನು ಅದನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ.
ವಿಶ್ವಮಧ್ವ ಮಹಾಪರಿಷತ್ತನ್ನು ಸ್ಥಾಪನೆ ಮಾಡಿ, ಸ್ವಂತ ಸ್ಥಾಪನೆ ಮಾಡಿ ಅದರಿಂದ ನಾನಾ ವಿಧವಾದ ಕಾರ್ಯಗಳನ್ನು ಮಾಡ್ತಾರೆ. ಆ ಪರಿಷತ್ತಿನ ನೂರಾರು ಗ್ರಂಥಗಳು ಪ್ರಕಟಣೆ ಮಾಡ್ತಾರೆ. ಹಳೇ ಗ್ರಂಥಗಳು, ತಾಳೋಲೆಯಲ್ಲಿ ಇದ್ದದ್ದು, ಹಸ್ತಲಿಖಿತವಾಗಿದ್ದದ್ದು, ಅನೇಕ ಟಿಪ್ಪಣಿಕಾರರ ಟಿಪ್ಪಣಿಗಳು, ಗ್ರಂಥಗಳು, ಉಪನಿಷತ್ತು, ಬೇರೆ ಬೇರೆ ಗ್ರಂಥಗಳು ಸಾವಿರಾರಾಗಿವೆ. ತಮಗೆಲ್ಲ ಗೊತ್ತಿದೆ ಬೇಕಾದಷ್ಟು, ನನಗೆ ಎಲ್ಲ ಹೇಳಲಿಕ್ಕಾಗುವುದಿಲ್ಲ ಒಂದೇ ಸಲಕ್ಕೆ. ಅಷ್ಟು ಗ್ರಂಥಗಳನ್ನು ಪ್ರಕಾಶನ ಮಾಡಿದ್ದಾರೆ. ಆ ಎಲ್ಲ ಸತ್ಯಪ್ರಮೋದ ತೀರ್ಥರು ಊರೂರು ಊರೂರು ಅಲೆದು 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 ಬಿಸಿಲಿನಲ್ಲಿ, ಕಷ್ಟದಲ್ಲಿ, ಉಪವಾಸದಿಂದ ಎಲ್ಲಿ ಹೋಗ್ತಿದ್ರೋ ಅಷ್ಟು ಜನ ಎಲ್ಲ ಬೈತಿದ್ರು, ನಮ್ಮ ಮನೆ ಪುಸ್ತಕ ಯಾಕೆ ತಗೊಂಡು ಹೋಗ್ತೀರಿ ಅಂತ. ಜನರಿಗೆ ಗೊತ್ತಿಲ್ಲ, ಸಮಾಜಕ್ಕೂ ಗೊತ್ತಿಲ್ಲ. ಈ ಪುಸ್ತಕಗಳು ಇನ್ನೆರಡು ದಿವಸ ಆದರೆ, ಇನ್ನು ಕೆಲವು ವರ್ಷಗಳಾದರೆ ನದಿ ಪಾಲಾಗ್ತದೆ, ಬಾವಿಯಲ್ಲಿ ಬೀಳ್ತವೆ, ಹರಿದು ಹೋಗ್ತದೆ, ವೈಟೆಂಟ್ ತಿಂತದೆ, ಹಾಳಾಗಿ ಹೋಗ್ತವೆ ಅಂತ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಸತ್ಯಪ್ರಮೋದರು ಹಠ ಮಾಡಿ ಆ ಪುಸ್ತಕಗಳನ್ನು ತಂದು ತಂದು ರಕ್ಷಣೆ ಮಾಡಿ ಇಟ್ಟಾರೆ. ಎಷ್ಟು ರಕ್ಷಣೆ ಮಾಡಿದರೋ ಅವ್ರೇನು ಭವಿಷ್ಯ ಜ್ಞಾನ ಇತ್ತೋ ಸ್ವಾಮಿಗಳು ಆ ಗುರುಗಳ ಸೇವಾ ಗ್ರಂ ಅಂದರೆ ವೇದವ್ಯಾಸರ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ಸೇವೆಯ ಜೊತೆಗೆ ಟಿಪ್ಪಣಿಕಾರರು, ಬರೆದ ಟಿಪ್ಪಣಿಕಾರರ ಸೇವೆ ಹಾಗೂ ಅದನ್ನು ಸಂಗ್ರಹ ಮಾಡಿಟ್ಟಂತಹ ಸತ್ಯಾ ಸತ್ಯಪ್ರಮೋದ ತೀರ್ಥರ ತಮ್ಮ ಗುರುಗಳ ಸೇವಾರೂಪವಾಗಿ ಅಖಂಡವಾಗಿ ಮಾಡಿದ್ದಾರೆ. ಅದರಿಂದ ಇವತ್ತಿನ ನಮ್ಮ ಸಮಾಜದಲ್ಲಿ ಆ ಎಲ್ಲ ಗ್ರಂಥಗಳು, ನೂರಾರು ಗ್ರಂಥಗಳು ಪ್ರಕಾಶನವಾಗಿ ಎಲ್ಲರಿಗೆ, ವಿದ್ವಾಂಸರಿಗೆ ಉಪಯುಕ್ತವಾಗಿದೆ.